ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ಸ್ನೇಹಿತರೇ, ಎಲ್ಲರಿಗೂ ಧನ್ಯವಾದಗಳು.
ಇಂದಿನ ಅಡಿಕೆ ಮಾರುಕಟ್ಟೆ ಬೆಲೆ ನೋಡೋಣ. ಏನು ರೇಟ್ ಐತಿ, ಚೆನ್ನಾಗಿ ರೇಟ್ ಆಗಿದೆ, ಒಳ್ಳೆ ರೇಟ್ ಅಂತ ಅನ್ಬೋದು.
ಇಂದಿನ ಅಡಿಕೆ ಮಾರುಕಟ್ಟೆ ಬೆಲೆ ಸಿಹಿ ಸುದ್ದಿ ಅಂತ ತಿಳಿಯೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ, ಯಾವ ಜಿಲ್ಲೆಯಲ್ಲಿ ಯಾವ ತಾಲೂಕದಲ್ಲಿ ಏನು ರೇಟ್ ಐತಿ, ಇಂದಿನ ಅಡಿಕೆ ಮಾರುಕಟ್ಟೆ ಬೆಲೆ ನೋಡೋಣ ಬನ್ನಿ.
ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಈ ವಿಡಿಯೋ ಪೂರ್ತಿ ನೋಡಿ. ಇಂದಿನ ಅಡಿಕೆ ಮಾರುಕಟ್ಟೆ ಯಾವ ಯಾವ ಜಿಲ್ಲೆ ಯಾವ ತಾಲೂಕದಲ್ಲಿ ಏನೈತಿ ಸಂಪೂರ್ಣ ಮಾಹಿತಿ ತಮ್ಮೆಲ್ಲರಿಗೂ ಶೇರ್ ಮಾಡ್ತಾ ಇದ್ದೀನಿ.
ನಾನು ಅಡಿಕೆ, ಶುಂಠಿ, ಈರುಳ್ಳಿ ಎಲ್ಲ ರೇಟ್ ಶೇರ್ ಮಾಡ್ತಾ ಇದ್ದೀನಿ ನೋಡ್ರಿ.
ಈ ವಿಡಿಯೋ ಪೂರ್ತಿ ನೋಡಿ. ನೂರು ಕೆ ಜಿಗೆ ಚಿತ್ರದುರ್ಗ ಐವತ್ತೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು
ಚಿತ್ರದುರ್ಗದಲ್ಲಿ ನೋಡೋದಾದರೆ ಐವತ್ತೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು ಚಿತ್ರದುರ್ಗದಲ್ಲಿ. ಮತ್ತು ಇನ್ನೊಂದು ನೋಡೋದಾದರೆ ತುಮಕೂರಲ್ಲಿ ನೋಡೋದಾದರೆ ಐವತ್ತೈದು ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು.
ಐವತ್ತೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕಡೆ ನೋಡೋದಾದರೆ ಐವತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ತುಮಕೂರು.
ಮತ್ತು ಇನ್ನೊಂದು ನೋಡೋದಾದರೆ
ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನೋಡೋದಾದರೆ ಐವತ್ನಾಲ್ಕು ಸಾವಿರದ ಎಂಟುನೂರು ತೊಂಬತ್ತೊಂಬತ್ತು ರೂಪಾಯಿ. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ, ಏನು ರೇಟ್ ಐತಿ. ಐವತ್ತೇಳು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಚನ್ನಗಿರಿಯಲ್ಲಿ. ಚನ್ನಗಿರಿಯಲ್ಲಿ ಸ್ವಲ್ಪ ರೇಟ್ ಜಾಸ್ತಿನೇ ಅನ್ಬೋದು. ಓಕೆ, ಒಳ್ಳೆಯ ಕ್ವಾಲಿಟಿ ಚೆನ್ನಾಗಿದ್ದರೆ ಈ ರೇಟು ಟೆಂಡರ್ ಆಗುತ್ತದೆ. ಮತ್ತು ಶಿವಮೊಗ್ಗದಲ್ಲಿ ನೋಡೋದಾದರೆ ಐವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಮಾರುಕಟ್ಟೆ ಈ ರೇಟನ್ನು ಟೆಂಡರ್ ಆಗಿದೆ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಮತ್ತು ಭದ್ರಾವತಿಯಲ್ಲಿ ನೋಡೋದಾದರೆ ಐವತ್ತೆಂಟು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಭದ್ರಾವತಿಯಲ್ಲಿ. ಇಂದಿನ ಮಾರುಕಟ್ಟೆ ಎಲ್ಲಕ್ಕಿಂತ ಜಾಸ್ತಿ ರೇಟ್ ಅಂತ ಅನ್ಬೋದು. ಮತ್ತು ಸಾಗರದಲ್ಲಿ ನೋಡೋಣ, ಐವತ್ತೊಂದು ಸಾವಿರದ ಆರುನೂರ ಎಂಬತ್ತೊಂಬತ್ತು ರೂಪಾಯಿ ರಾಶಿ ಅಡಿಕೆ ಬೆಲೆ. ಬಹಳ ರೇಟ್ ಅಂತ ಅನ್ಬೋದು. ಆದರೂ ರೈತರಿಗೆ ಇದು ಯಾವ ರೇಟು ಕಮ್ಮಿನೇ ಅಂತ ತಿಳಿಬಹುದು. ಮತ್ತು ಸಿದ್ದಾಪುರದಲ್ಲಿ ನೋಡೋದಾದರೆ ನಲವತ್ತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು ಸಿದ್ದಾಪುರದಲ್ಲಿ. ಇಂದಿನ ಅಡಿಕೆ ಮಾರುಕಟ್ಟೆ ಟೆಂಡರ್ ಆಗಿರೋ ರೇಟನ್ನು ಶೇರ್ ಮಾಡ್ತಾಯಿದ್ದೀನಿ. ಶಿರ್ಸಿಯಲ್ಲಿ ನೋಡೋಣ ಬನ್ನಿ, ಐವತ್ತೈದು ಸಾವಿರದ ಐವತ್ತೈದು ಸಾವಿರದ ಯಲ್ಲಾಪುರದಲ್ಲಿ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಯಲ್ಲಾಪುರದಲ್ಲಿ. ಮತ್ತು ಶಿರ್ಸಿಯಲ್ಲಿ ನೋಡೋದಾದರೆ ನಲವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಚಾಲಿ ಅಡಿಕೆ ನೋಡೋಣ ಬನ್ನಿ, ಏನು ರೇಟ್ ಐತಿ ಇಂದಿನ ಟೆಂಡರ್ ಮಾರ್ಕೆಟ. ಚಾಲಿ ಅಡಿಕೆ ನೋಡೋದಾದರೆ ಕುಮಟಾದಲ್ಲಿ ನಲವತ್ತೆರಡು ಸಾವಿರದ ನೂರ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ವೈಟ್ ಅಡಿಕೆ ಫಸ್ಟ್ ಕ್ಲಾಸ್ ಸುಪಾರಿ ಸುಪಾರಿ ರೇಟ್ ಹಿಂದಿಯಲ್ಲಿ ಒಳ್ಳೆಯ ರೇಟ್ ಅನ್ಬೋದು. ಸಾಗರದಲ್ಲಿ ನೋಡೋಣ ಇನ್ನೊಂದು ಕ್ವಾಲಿಟಿ. ಸಾಗರದಲ್ಲಿ ಏನು ರೇಟ್ ಐತಿ, ಮೂವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಅಡಿಕೆ ಮಾರುಕಟ್ಟೆ ಬೆಲೆ ಶೇರ್ ಮಾಡಲಾಗಿದೆ.
ಟೆಂಡರ್ ಏನು ರೇಟ್ ಐತಿ ಅದನ್ನೇ ನಾನು ಇವತ್ತಿನ ಟೆಂಡರ್ ರೇಟನ್ನು. ಸಿದ್ದಾಪುರದಲ್ಲಿ ನೋಡೋದಾದರೆ ನಲವತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆ ಕ್ವಾಲಿಟಿ ಅಂತ ತಿಳಿಬೋದು. ಚೆನ್ನಾಗಿ ದಪ್ಪ ಡ್ರೈ ಇದ್ದರೆ ಈ ರೇಟು ಟೆಂಡರ್ ಆಗುತ್ತದೆ. ಮತ್ತು ಸ್ವಲ್ಪ ಚೆನ್ನಾಗಿಲ್ಲಾರ್ದು ನೋಡೋದಾದರೆ ಕಮ್ಮಿ ರೇಟು, ಇನ್ನೂರು ಮುನ್ನೂರು ರೂಪಾಯಿ. ಶಿರ್ಸಿಯಲ್ಲಿ ನೋಡೋಣ ಬನ್ನಿ, ನಲವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಅಡಿಕೆ ಮಾರುಕಟ್ಟೆ. ಸುಪಾರಿ, ಹಿಂದಿಯಲ್ಲಿ ಸುಪಾರಿ ಅಂತಾರೆ ಇದಕ್ಕೆ. ಚಾಲಿ ಅಡಿಕೆ ಯಲ್ಲಾಪುರದಲ್ಲಿ ನೋಡೋದಾದರೆ ನಲವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ಇಂದಿನ ಅಡಿಕೆ ಮಾರುಕಟ್ಟೆ ಬೆಲೆ ಶೇರ್ ಮಾಡಲಾಗಿದೆ. ತಾವೆಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಯಾರಿಗೆಲ್ಲ ಇಷ್ಟ ಆಗ್ಯದ ಅವರೆಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ದಿನನಿತ್ಯ ನನ್ನ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ. Thank you, bye.